ಏಯ್, ಸುಮ್ನೆ ಇರಿ ಒಂದ್ ನಿಮಿಷ, ಮಾತಾಡೋಕೆ ಕೇಳಿಸ್ತಾ ಇಲ್ಲ.
ಓಕೆ,
ರಿಲೀಸಾ ರೀ ರಿಲೀಸಾ ಅಂತ ಗೊತ್ತಾಗ್ತಿಲ್ಲ ಅಷ್ಟು.
ಅದೇ ನೀವ್ ಹೇಳಿದ್ ಕರೆಕ್ಟ್. ನಾನು ಅದೇ ಯೋಚನೆ ಮಾಡ್ತಿದ್ದೆ, ಇದು ರಿಲೀಸಾ ರೀ ರಿಲೀಸ್ ಅಂತಾನೆ ಗೊತ್ತಾಗ್ತಿಲ್ಲ. ಯಾಕಂದ್ರೆ ನಾನು ಪಿಕ್ಚರ್ ರಿಲೀಸ್ ಆದಾಗ ಫಸ್ಟ್ ಡೇ ಫಸ್ಟ್ ಶೋ ನೋಡಿದ್ದೆ, ಅಂಡ್ ಇವಾಗ ರೀ ರಿಲೀಸ್ ಆದಾಗ ಫಸ್ಟ್ ಡೇ ಫಸ್ಟ್ ಶೋ ನೋಡ್ತಾ ಇದ್ದೀನಿ. ಅದೇ ಎನರ್ಜಿ ಇದೆ, ಅದೇ ಜೋಶ್ ಇದೆ. ಅಂಡ್ ಫಿಲಿಂ ನೋಡ್ತಾ ಇದ್ದಾಗ ಫಸ್ಟ್ ಟೈಮ್ ನೋಡಿದಾಗ ಎಷ್ಟು ಖುಷಿ ಆಯ್ತು, ಇವಾಗ್ಲೂ ಅಷ್ಟೇ ಖುಷಿ ಆಗ್ತಿದೆ. ಫ್ಯಾನ್ಸ್ ಎಲ್ಲ ಎಂಜಾಯ್ ಮಾಡ್ತಿರೋದು ನೋಡಿದ್ರೆ, ಮ್ಯೂಸಿಕ್ ಆಗ್ಲಿ ಸ್ಟೋರಿ ಆಗ್ಲಿ, ಲೈಕ್ ಇವಾಗ ನೋಡಿದ್ರು ಅದು ಹೊಸದ್ ಅನ್ಸ್ತಿದೆ. ಸಖತ್ ಖುಷಿ ಆಗ್ತಿದೆ.
ನೋಡಿರ್ತೀರ ಅವಾಗ.
ಹೌದು, ಅಂದ್ರೆ ಈ ಫಿಲಿಂ ಸಾರಿ, ಅಲ್ಲಿ ಕೇಳಿಸುತ್ತಲ್ಲ ಮಾತಾಡಿದ್ರೆ? ಈ ಫಿಲಿಂ ಇಡೀ ಶೂಟಿಂಗ್ ನನ್ನ ಜೊತೆಗಿದ್ದೀನಿ. ಯಾಕಂದ್ರೆ ಅಲ್ಲಿ ರಾಮಯ್ಯ ಕಾಲೇಜ್ ಶೂಟ್, ನಮ್ಮ ಮನೆ ಹತ್ರ ಶೂಟ್ ಮಾಡಿದ್ದಾರೆ, ಸದಾಶಿವ ಸಿಕ್ಕಾಪಟ್ಟೆ, ಕಂಠೀರವ ಸ್ಟುಡಿಯೋ. ಅಂಡ್ ಆ ಸಾಂಗ್ ಕೂಡ ಈಗ ತಾನೇ ನೋಡಿದ್ವಿ ಸಾಂಗ್, ಸಾಂಗ್ ಅದು ಕುಲು ಮನಾಲಿ ಶೂಟ್ ಮಾಡಿದ್ದು. ನಾನು ಫಸ್ಟ್ ಟೈಮ್ ಇಡೀ ಶೂಟಿಂಗ್ ಅವ್ರ ಜೊತೆಗೆ ಇದ್ದೆ. ಫಸ್ಟ್ ಟೈಮ್ ನಾನು ಆ ಕಡೆ ಬೆಟ್ಟಗಳು ನೋಡಿ ಆಗ್ಲಿ, ಸ್ನೋ ನೋಡಿದಾಗ್ಲಿ ಈ ಸಾಂಗ್ ಮುಖಾಂತರನೇ. ಸೊ ಎಲ್ಲಾ ನೆನ್ಪುಗಳು ವಾಪಸ್ ಬರ್ತಾ ಇದೆ. ಪ್ರತಿ ಶೂಟಿಂಗ್ ನೋಡಿದ್ವಿ, ಇವತ್ತು ಸಿನಿಮಾ ನೋಡಕ್ಕೆ ಇಷ್ಟು ವರ್ಷ ಆದ್ರೂನು ಅಷ್ಟು ಸಂತೋಷ ಆಗುತ್ತೆ, ಅಷ್ಟು ಖುಷಿ ಆಗುತ್ತೆ.
50ನೇ ವರ್ಷದ ಹುಟ್ಟಿದಬ್ಬ, ಏನು ಪ್ಲಾನ್ ಇದೆ? ಬಟ್ ನಿಮ್ಗೆ ಈಗ ಎಷ್ಟು ಫೀಲ್ ಆಗ್ತಿದೆ, ಬೇಜಾರಾಗ್ತಿದೆ? ಯಾಕಂದ್ರೆ ಇದ್ದಾಗ ಸೆಲೆಬ್ರೇಟ್ ಮಾಡ್ತಿದ್ರೆ
ಅಯ್ಯೋ, ಫೀಲಿಂಗ್ ಅಂತೂ ಸಿಕ್ಕಾಪಟ್ಟೆ.
50ನೇ ವರ್ಷ ಅಂದ ತಕ್ಷಣ ಫ್ಯಾನ್ಸ್ ತುಂಬಾ ಗ್ರ್ಯಾಂಡ್ ಆಗಿ ಸೆಲೆಬ್ರೇಟ್ ಮಾಡ್ತಾರೆ.
ಅಫ್ಕೋರ್ಸ್, ಅಂದ್ರೆ
ಇಲ್ಲ ಅಷ್ಟೇ.
ಪ್ರತಿ ವರ್ಷ ಅವ್ರ ಹುಟ್ಟುಹಬ್ಬಕ್ಕೆ ಆಚರಣೆ ಹೆಚ್ಚಾಗಿ ಜೋರ್ ಆಗ್ತಾನೆ ಇದೆ. ಅಂಡ್ ಈ ವರ್ಷ 50ನೇ ವರ್ಷ ತುಂಬಾ ಜೋರಾಗಿ ಮಾಡ್ತಿದ್ದಾರೆ. ಪ್ರತಿಯೊಬ್ಬ ಫ್ಯಾನ್ಸು, ಪ್ರತಿಯೊಂದು ಏರಿಯಾ ಫ್ಯಾನ್ಸು, ಪ್ರತಿಯೊಂದು ಊರಿನ ಫ್ಯಾನ್ಸು, ಹಳ್ಳಿ ಫ್ಯಾನ್ಸು ಎಲ್ಲರೂ ಅವ್ರ ಮಟ್ಟಿಗೆ ಏನೇನಾಗ್ತದೆ ಎಲ್ಲರೂ ಸೆಲೆಬ್ರೇಟ್ ಮಾಡ್ತಾರೆ. ಅನ್ನದಾನ ಮಾಡ್ತಿದ್ದಾರೆ, ಸುಮಾರು ಕಾರ್ಯಕ್ರಮಗಳು ನಡೀತಿದೆ, ಕ್ರಿಕೆಟ್ ಮ್ಯಾಚ್, ಕಬಡ್ಡಿ ಮ್ಯಾಚ್ ನಡೀತಾ ಇದೆ. ಪ್ರತಿ ವರ್ಷ ಅಂತೂ ಅವ್ರ ಆಚರಣೆ ಅಂತೂ ಅವ್ರನ್ನ ಮೆರೆಸೋದಂತೂ ಜಾಸ್ತಿ ಆಗ್ತದೆ.
ನಿಮ್ಗೆ ಏನ್ ಇಷ್ಟ ಅಪ್ಪುಲಿ? ಸಾಂಗ್ಗಳು ಇಷ್ಟನಾ? ಫೈಟ್ ನೋಡ್ತಾ ಇದ್ರಿ ಸಾಂಗ್ಗಳು ನೋಡ್ತಾ ಇದ್ರಿ.
ಸಾರಿ ಸಾರಿ, ಹೌದು, ಯಾಕೆ ಗೊತ್ತಾ ಅಂದ್ರೆ ಆ ಸಾಂಗ್ ಜಸ್ಟ್ ಈ ಜನ ಜೊತೆ ನೋಡ್ತಾ ಇರೋ ಆ ಎನರ್ಜಿ ಇದೆಯಲ್ಲ, ಅದು ಕೂರಕ್ ಬಿಡಲ್ಲ, ಎಲ್ಲಾರನ್ನೂ ಎಬ್ಬಿಸ್ತಾ ಇದೆ. ಎಂಜಾಯ್ ಮಾಡ್ತಿದ್ದೀನಿ. ಈ ಕಡೆ ಬಸ್ ಸ್ಟಾಪ್ ಆಗಿದೆ, ಸೆಕೆಂಡ್ ಹಾಫ್ ನೋಡಕ್ ಕಾಯ್ತಾ ಇದ್ದೀನಿ. ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಪ್ರತಿಯೊಬ್ರು ಈ ಎಂಜಾಯ್ಮೆಂಟ್ ನ ಮತ್ತೆ ಮತ್ತೆ ನೋಡ್ತಾರೆ.
ಅವ್ರ ಹುಟ್ಟಹಬ್ಬನ ನೋಡಿ ಎಲ್ಲರೂ ಸೇರಿ ಇವತ್ತು ಆಚರಿಸ್ತಾ ಇದೀವಿ. ಅದೇ ಸಂತೋಷ. ಅಫ್ಕೋರ್ಸ್ ಅದೇ ಇವತ್ತು ದಿವಸನೇ, ಅವ್ರ ಹುಟ್ಟಹಬ್ಬದ ದಿವಸನೇ ಪಿಕ್ಚರ್ ರಿಲೀಸ್ ಆಗ್ತಿರೋದು.
ಅಪ್ಪು ಸಿನಿಮಾದಲ್ಲಿ ಯಾವ್ದೊಂದು ಡೈಲಾಗ್ ಹೇಳಿ.
ಯಾವಾಗ್ಲೂ ಹೇಳೋದು ನಾನು ಒಂದೇ ಡೈಲಾಗು, ಬೆಂಗಳೂರಿಗೆ 1000 ಜನ ಬರ್ತಾರೆ ಹೋಗ್ತಾರೆ, ಇಲ್ಲಿರೋದವ್ರ ಒಬ್ರೇ ಅಪ್ಪು.